ಆರೋಗ್ಯಕರ ಜೀವನ ಉತ್ತಮ ದೃಷ್ಟಿಗೆ ದಾರಿ ಎಂದು ಕರವೇ ಕನ್ನಡ ಸೇನೆ ನಾಯಕನಹಟ್ಟಿ ಹೋಬಳಿ ಘಟಕ ಅಧ್ಯಕ್ಷ ಕೆಜಿ ಮಂಜುನಾಥ್ ಜೋಗಿಹಟ್ಟಿ ಅಭಿಪ್ರಾಯಪಟ್ಟಿದ್ದಾರೆ. ಶುಕ್ರವಾರ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದ ನಾಯಕನಹಟ್ಟಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೊಸೈಟಿ ಚಿತ್ರದುರ್ಗ, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ ಚಿತ್ರದುರ್ಗ ಜಿಲ್ಲೆ ತಾಲೂಕು ವೈದ್ಯಾಧಿಕಾರಿಗಳ ಕಚೇರಿ ಚಳ್ಳಕೆರೆಯವರ ಸಂಯುಕ್ತಾಶ್ರಯದಲ್ಲಿ ಮದರ್ ತೆರೇಸಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನಾಯಕನಹಟ್ಟಿ ಹಾಗೂ ಕರವೇ ಕನ್ನಡ ಸೇನೆ ವತಿಯಿಂದ ಉಚಿತ ನೇತ್ರ ತಪಾಸಣೆ ಮತ್ತು ಚಿಕಿತ್ಸೆ ಶಿಬಿರ, ಕಣ್ಣಿನ ಇತರೆ ತೊಂದರೆಗಳಿಗೆ ಚಿಕಿತ್ಸೆ ನೀಡುವುದಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಶುಭೋದಯ. ಈ ಒಂದು ಶಂಕರ ಕಣ್ಣಿನ ಆಸ್ಪತ್ರೆಯ ಸಹಾಯದೊಂದಿಗೆ ನಮ್ಮ ಮದರ್ ತೆರೆಸಾ ಟ್ರಸ್ಟ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ವತಿಯಿಂದ ಈ ವರ್ಷದಲ್ಲಿ ಸತತವಾಗಿ ಐದನೇ ಬಾರಿ ಈ ಒಂದು ಕಣ್ಣಿನ ಕ್ಯಾಂಪ್ ಹಾಕ್ಸಿದ್ದೀವಿ. ತುಂಬ ಈ ಕಡು ಬಡವರಿಗಿರ್ತಕ್ಕಂಥ ಎಲ್ಲ ಸುತ್ತಮುತ್ತಲ ಹಳ್ಳಿ ಜನಗಳಿಗೆ ಇದು ಭಾಳ ಉಪಯೋಗ ಆಗ್ತಿದೆ. ಮತ್ತು ಕಣ್ಣಿನ ಸಮಸ್ಯೆ ಭಾಳ ಜನಗಳ ಹತ್ರ ಇದೆ. ಅದು ವಯಸ್ಸಾದಂಥ ಜನಗಳಿಗೆ, ಮಕ್ಕಳು, ಆ ಮಕ್ಕಳಾದಂಥವ್ರು ಯಾರು ಕಣ್ಣಿನ ಬಗ್ಗೆ ಅರಿವು ಇರಲ್ಲ, ನಿನಗೆ ವಯಸ್ಸಾಗಿದೆ ಬಿಡು, ನೀನು ಒಂದು ಹತ್ರ ಕುತ್ಕೊಂಡ್ಬಿಡು ಅಂತ ಹೇಳೋಂಥ ಮಕ್ಕಳಿರೋಂಥ ಕಾಲದಲ್ಲಿ ಈ ಒಂದು ಫ್ರೀಯಾಗಿ ಏನು ಶುಲ್ಕ ಇಲ್ಲದಂತೆ ಈ ಒಂದು ಕಣ್ಣಿನ ಸಹಾಯ ಮಾಡಿರ್ತಕ್ಕಂಥ ನಮ್ಮ ಈ ಶಂಕರ್ ಕಣ್ಣಿನ ಆಸ್ಪತ್ರೆಯವರಿಗೆ ನಮ್ಮ ಮದರ್ ತೆರೇಸಾ ಟ್ರಸ್ಟ್ ಕಡೆಯಿಂದ ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀವಿ. ಮತ್ತು ಈ ಒಂದು ಕಣ್ಣಿನ ಒಂದು ಆಪರೇಷನ್ನನ್ನು ತುಂಬ ಎಲ್ಲ ಒಂದು ರೀತಿಯ ಕಡು ಬಡವರು ಮತ್ತು ವಯಸ್ಸಾದಂಥವರು ಎಲ್ಲ ಸದುಪಯೋಗ ಪಡಿಸಬೇಕಂತ ಹೇಳ್ತಾ.
ನಗರ ಘಟಕ ಅಧ್ಯಕ್ಷ ತಿಪ್ಪೇಸ್ವಾಮಿ ಮತ್ತು ಕರ್ನಾಟಕ ಕನ್ನಡ ಸೇನೆ ತಾಲೂಕು ಅಧ್ಯಕ್ಷ ಪಿ ಮುತ್ತಯ್ಯ ಜಾಗನೂರ ಅಟ್ಟಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ 1ನೇ ವಾರ್ಡಿನ ಸದಸ್ಯ ಎಂಟಿ ಮಂಜುನಾಥ್, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಹೋಬಳಿ ಘಟಕ ಉಪಾಧ್ಯಕ್ಷ ಕೆಪಿ ನಾಗರಾಜ್ ಜಾಗನೂರ ಅಟ್ಟಿ, ಮದರ್ ತೆರೇಸಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕಾರ್ಯದರ್ಶಿ ಶಿವಮೂರ್ತಿ, ಪ್ರದೀಪ್ ಸೇರಿದಂತೆ ಶಂಕರ್ ಕಣ್ಣಿನ ಆಸ್ಪತ್ರೆಯ ಸಿಬ್ಬಂದಿಗಳು, ರೋಗಿಗಳು ಉಪಸ್ಥಿತರಿದ್ದರು.
ತಿಂಗಳಿಂದ ಕಣ್ಣಿನ ಶಸ್ತ್ರಚಿಕಿತ್ಸಾ ಕೇಂದ್ರವನ್ನು ಆಯೋಜನೆ ಮಾಡಿರ್ತೀವಿ. ಮಾನವನ ದೇಹದಲ್ಲಿ ಪ್ರಮುಖವಾದ ಅಂಗ ಅಂದರೆ ಅದು ಕಣ್ಣು. ಆ ಕಣ್ಣಿಗೆ ಹೆಚ್ಚಿನ ಒತ್ತಾಗಿ ನೀಡಿರ್ತಕ್ಕಂಥ ನಮ್ಮ ಶಿವಮೂರ್ತಿ ಅಣ್ಣವರು, ನಮ್ಮ ಮುತ್ತಣ್ಣವರು, ಹಾಗೆ ಈಗ ಮಾತಾಡಿರ್ತಕ್ಕಂಥ ನಮ್ಮ ಪಟ್ಟಣ ಪಂಚಾಯತ್ ಹಾಲಿ ಸದಸ್ಯ ಆಗಿದ್ದ ಮಂಜಣ್ಣನವರು ಇವತ್ತು ನಮಗೆ ಕೈ ಜೋಡಿಸಿ ಇನ್ನು ಮುಂದಿನದಾಗಿ ಹೆಚ್ಚಿನ ಕೇಂದ್ರಗಳನ್ನು ಆಯೋಜನೆ ಮಾಡುವಂತ ಹೇಳಿರ್ತಾರೆ. ಎಲ್ರಿಗೂ ಸಹಕರಿಸ್ತಕ್ಕಂಥ ನಮ್ಮ ಎಲ್ಲ ಕರ್ನಾಟಕ ರಕ್ಷಣಾ ಕನ್ನಡ ಸೇನೆ ಬಳಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಮ್ಮ ಕನ್ನಡ ಪದಾಧಿಕಾರಿ ಮತ್ತು ಮದರ್ ತೆರೇಸಾ ಟ್ರಸ್ಟ್ ಕಡೆಯಿಂದನೂ ಏನು ಕಣ್ಣಿನ ಕ್ಯಾಂಪ್ ಅಂದ್ಕೊಂಡಿದ್ದೀವೋ, ಇದು ಐದನೇ ಬಾರಿ ಅಂದ್ಕೊತಿರೋದು. ಕೆಲವು ವಿಜಯನಗರ ಜಿಲ್ಲೆ ಈ ಕಡೆ ಹತ್ತಿರ ಇದೆ, ದಾವಣಗೆರೆ ಜಿಲ್ಲೆ ಈ ನಾಯಕನಹಟ್ಟಿಗೆ ಒಂದು 6-7 ಕಿಲೋಮೀಟರ್ ಹತ್ತಿರದಲ್ಲಿದ್ದಾವೆ. ಎಲ್ಲ ಭಾಗದವರು ಬರ್ತಾರೆ. ಅದೇ ನಮ್ಮ ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರು ಹೇಳಿದರು, ಪರಶುರಾಂಪುರ Challakere ಹಾಕ್ರಿ ಅಂತ. ಅದನ್ನು ನಾವು ಕೆಲವು ಮಾಹಿತಿಗಳು ತಿಳ್ಕೊಂಡ್ವಿ. ಅಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ, ಸೂಕ್ತವಾದ ವ್ಯವಸ್ಥೆ ಅಂದರೆ ನಾಯಕನಹಟ್ಟಿ ಅಂತ ಡಾಕ್ಟ್ರು ಹೇಳಿದರು. ಹಂಗಾಗಿ ಇನ್ನೂ ಹೆಚ್ಚಿನದಾಗಿ ಇಲ್ಲೇ ಇನ್ನೂ 5-6 ಶಿಬಿರಗಳು ಇಲ್ಲೇ ಮಾಡಿ, ಇನ್ನು ಇರ್ತಕ್ಕಂಥ ಮುದುಕರು ಏನಿದ್ದಾರೆ 60 ವರ್ಷದವರು, ಅವರು ಸಂಪೂರ್ಣ ಖಾಲಿ ಆಗೋವರೆಗೂ ಪ್ರತಿ ತಿಂಗಳು ಇದೇ ಥರ ನಾವು ಕ್ಯಾಂಪ್ ಹಾಕಿಸಿ ಅವ್ರಿಗೆ ಸಾಥ್ ಕೊಡ್ತೀವಿ ಅಂತ ನಮ್ಮ ಮಾತು ಮುಗಿಸ್ತೀನಿ.
ಏನು ಅದೇ ಮಾತಾಡೋದು ನಾನು. ಯಾಕಂತಂದರೆ ಹೇಳ್ತಿದ್ದೀನಿ ಅಂದರೆ, ನಾಯಕನಹಟ್ಟಿಯಲ್ಲಿ ಅತಿ ಹೆಚ್ಚಿನ ಹಾಸ್ಪಿಟ್ಲೇ ಇದೆ. ಆದರೆ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಪರಶುರಾಂಪುರ ಹಾಕಿದರೆ ಆ ಒಂದು DHO ಆಗಿರ್ಬೋದು, THO ಆಗಿರ್ಬೋದು, ಅಲ್ಲಿನ ಹಾಸ್ಪಿಟ್ಲ್ಗಳನ್ನು ಬದಲಾವಣೆ ಮಾಡೋಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ನನ್ನ ಮನಸ್ಸಿನ ಭಾವನೆ ಇದೆ. ಅದೇ ರೀತಿಯಾಗಿ ನಾನು ಇನ್ನೊಂದು ವಿಚಾರ ಹೇಳ್ತಿರೋದು ಅಂತಂದರೆ, ನಯನ ಮತ್ತು ಕಣ್ಣು ಇವೆರಡು.
ಆಸ್ಪತ್ರೆಯಿಂದ ನಾವು ಇತ್ತೀಚಿನ ದಿನದಲ್ಲಿ ಇಲ್ಲಿ ತುಂಬ ಬಡ ಜನ ಇರೋಕ್ಕೆ ತುಂಬಾ ಸಹಾಯ ಆಗ್ತಿದೆ. ಅದು ಇನ್ನೂ ಉನ್ನತ ಮಟ್ಟದಲ್ಲಿ ವಿಶ್ವಾದ್ಯಂತ ಕೂಡ ಬೆಳೀಲಿ ಅಂತ ನಾವು ಆಶ್ವಾಸನೆ ಮಾಡ್ತೀವಿ.
ಈ ಕಣ್ಣಿನ ಕ್ಯಾಂಪು ಎಲ್ಲರಿಗೂ ಅನುಕೂಲ ಆಗಲಿ ಅಂತ.